Body odour ಪ್ರಾಬ್ಲಮಿಂದ ಸಫರ್ ಆಗ್ತಾ ಇದ್ದೀರಾ? ಹಲವಾರು ಹಲವಾರು ರೀತಿಯ ಪರ್ಫ್ಯೂಮ್ಸ್, ಡಿಯೋಡ್ರೆಂಟ್ಸ್ನ ಟ್ರೈ ಮಾಡಿ ಬೇಜಾರಾಗ್ಬಿಟ್ಟಿದ್ದೀರಾ? ಹಾಗಿದ್ದರೆ ಈ ವಿಡಿಯೋ ನಿಮಗೋಸ್ಕರ. ಈ ಬಾಡಿ ಓಡರ್ ಅಥವಾ ಶರೀರದಿಂದ ದುರ್ವಾಸನೆ ಬರುವಂಥ ಪ್ರಾಬ್ಲಮ್ ಇದೆಯಲ್ಲ, ಇದು ಯಾಕಾಗುತ್ತೆ ಅನ್ನೋದನ್ನು ಫಸ್ಟ್ ತಿಳ್ಕೊಳ್ಳೋಣ ಹಾಗೂ ಇದಕ್ಕೆ ಪರಿಹಾರ ಏನು ಅನ್ನೋದನ್ನು ಇವತ್ತು ನೋಡೋಣ. ನಾನು doctor Shilpa Bhat, skin specialist, dermatologist ಅಂತ ಕೂಡ ಹೇಳ್ತಾರೆ. Subodha Skin and Cosmetic Clinic ಬೆಂಗಳೂರಿಂದ skin and hair related videos ಮಾಡ್ತಾ ಇರ್ತೀನಿ. ಹೆಲ್ತ್ ರಿಲೇಟೆಡ್ ಕೂಡ ಆಗ ಈಗ ಮಾಡ್ತಾ ಇರ್ತೀನಿ. ನಿಮ್ಗೆ ಇದರಲ್ಲಿ ಇಂಟ್ರೆಸ್ಟ್ ಇದ್ದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಇದು ಬೇರೆಯವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಅನಿಸಿದ್ರೆ ಅವರಿಗೆ ಇದನ್ನು ಶೇರ್ ಮಾಡಿ. ಸೊ ಈ ಬಾಡಿ ಓಡರ್ ಅಥವಾ ಶರೀರದಿಂದ ದುರ್ವಾಸನೆ ಬರುವಂಥ ಪ್ರಾಬ್ಲಮ್ ಏನಿದೆ, ಇದು ಯಾವ ಕಾರಣಕ್ಕಾಗತ್ತೆ ಅಂದರೆ, ಒಂದು ಬ್ಯಾಕ್ಟೀರಿಯಾ ಇರುತ್ತೆ, ಕೋರಿನಿ ಬ್ಯಾಕ್ಟೀರಿಯಾ ಅಂತ, ಹಾಗೂ ಇನ್ನೊಂದು ಥರದ ಬ್ಯಾಕ್ಟೀರಿಯಾ ಮೈಕ್ರೋಕಾಕೈ ಅಂತ. ಇವು ನಮ್ಮ ಶರೀರದಲ್ಲಿ ನಾರ್ಮಲ್ ಫ್ರೆಂಡ್ಲಿಯಾಗಿ ಇರುವಂಥ ಬ್ಯಾಕ್ಟೀರಿಯಾಗಳು. ಕೆಲವ್ರ ಶರೀರದಲ್ಲಿ ಇದು ಜಾಸ್ತಿ ಬೆಳ್ಕೊಂಡ್ಬಿಡುತ್ತೆ. ಯಾಕೆ ಜಾಸ್ತಿ ಆಗಿ ಬೆಳ್ಕೊಳ್ಳುತ್ತೆ ಗೊತ್ತಿಲ್ಲ. ಕೆಲವು ಸತಿ ಹೈಜೀನ್ ಇಶ್ಯೂ ಇರುತ್ತೆ, ಇನ್ನು ಕೆಲವು ಸತಿ ಕಾರಣನೇ ಇಲ್ಲದೆ ಇದು ತುಂಬ ಓವರಾಗಿ ಬೆಳೆದ್ಬಿಡುತ್ತೆ. ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಇದ್ದರೆ, ತುಂಬ ಸ್ವೆಟ್ ಆಗ್ತಾ ಇದ್ದರೆ ಇದು ತುಂಬ ಕಾಮನ್. ಸೊ ಅಂಥವರಿಗೆ ಬಾಡಿ ಓಡರ್ ತುಂಬ ಮುಜುಗರ ಉಂಟು ಮಾಡ್ತಾ ಇರುತ್ತೆ. ಸೊ ಏನು ಮಾಡಬಹುದು ಇದಕ್ಕೆ? ಸೊ ಏನು ಮಾಡ್ಬೋದು? ಈ ಬ್ಯಾಕ್ಟೀರಿಯಾ ಜಾಸ್ತಿ ಬೆಳೆಯೋದನ್ನು ತಡಿಬೋದು, ಕಂಟ್ರೋಲ್ ಮಾಡ್ಬೋದು. ಒಂದು ಆ್ಯಂಟಿಸೆಪ್ಟಿಕ್ ಸೋಪ್ಸ್ ಬರ್ತವೆ, ಟ್ರೈಕ್ಲೋಸಾನ್ ಇರೋವಂಥದ್ದು. ಕೆಲವು ಬ್ರ್ಯಾಂಡ್ಸು, ನಿಮಗೆ ನಾನು ಬ್ರ್ಯಾಂಡ್ ನೇಮ್ಸ್ ಹೇಳೋಂಗಿಲ್ಲ ಡಾಕ್ಟರಾಗಿ, ಆದರೂ ಹೇಳ್ತೀನಿ. ಯಾಕೆಂದರೆ ಕೆಲವು ಮೆಡಿಸಿನ್ಸ್ ಇದೆಲ್ಲ, ಇದು ಮೆಡಿಸಿನ್ ಅಲ್ಲ, ಇದು ಸೋಪು ಇಂಥದ್ದೆಲ್ಲ ಮೆಡಿಸಿನ್ ಲೆಕ್ಕದಲ್ಲಿ ಕನ್ಸಿಡರ್ ಆಗೋದಿಲ್ಲ, ಅದೆಲ್ಲ ಕಾಸ್ಮೆಸ್ಯೂಟಿಕಲ್ ಅಂತ ಆಗುತ್ತೆ. ಸೊ ಹಾಗಾಗಿ ಈ ಸೋಪೆಕ್ಸ್ ಅಂತ ಒಂದು ಬರುತ್ತೆ, ಡರ್ಮಡ್ಯೂ ಬ್ಯಾಕ್ಟ್ ಸೋಪ್ ಅಂತ ಬರುತ್ತೆ. ಇವೆಲ್ಲ ಏನಂದರೆ ಆ್ಯಂಟಿಬ್ಯಾಕ್ಟೀರಿಯಲ್ ಸೋಪ್ಸು. ಓಕೆ, ಸೆಬಾಮೆಡಲ್ಲಿ ಒಂದು ಶವರ್ ಜೆಲ್ ಬರುತ್ತೆ, ಫ್ರೆಶ್ ಶವರ್ ಅಂದ್ಬಿಟ್ಟು. ಇವೆಲ್ಲನೂ ಬ್ಯೂಟಿಫುಲ್ಲಾಗಿ ನಿಮ್ಮ ಬ್ಯಾಕ್ಟೀರಿಯಲ್ ಗ್ರೋತ್ನ ಕಂಟ್ರೋಲಲ್ಲಿ ಇಡುತ್ತೆ. ಸೊ ಫಸ್ಟ್ ಒಂದು ಒಳ್ಳೆಯ ಆ್ಯಂಟಿಸೆಪ್ಟಿಕ್ ಸ್ನಾನದ ಬಾಡಿ ವಾಶ್ ಅಥವಾ ಸೋಪ್ನ ಉಪಯೋಗಿಸ್ಕೊಳ್ಳಿ. ಎರಡನೇದಾಗಿ, ತುಂಬ ಸ್ವೆಟ್ ಆಗಿದ್ದರೆ ದಿನಕ್ಕೆ ಎರಡು ಸತಿ ಸ್ನಾನ ಮಾಡ್ಕೊಳ್ಳಿ. ಮೂರನೇದಾಗಿ ನೀವೇನು ಮಾಡಬೇಕು, ನಿಮ್ಮ ಪರ್ಸ್ನಲ್ ಹೈಜೀನ್ ಕಡೆ ತುಂಬ ಧ್ಯಾನ ಕೊಡಬೇಕು ಹಾಗೂ ನೀವು ಏನು ತಿಂತೀರಾ ಅನ್ನೋದ್ರ ಕಡೆ ಕೂಡ ಗಮನ ಕೊಡಬೇಕು. ನೀವು ಊಟ ಮಾಡುವ ಫುಡ್ಡಲ್ಲಿ ಜಾಸ್ತಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಮತ್ತು ನಾನ್ ವೆಜಿಟೇರಿಯನ್ ಫುಡ್ಡು ಇವೆಲ್ಲ ಜಾಸ್ತಿ ತಗೊಳ್ತಾ ಇದ್ದರೆ ನಿಮ್ಮ ಶರೀರದಲ್ಲಿ ಬಾಡಿ ಓಡರ್ ಜಾಸ್ತಿ ಪ್ರೊಡ್ಯೂಸ್ ಆಗ್ತಿರುತ್ತೆ. ಸೊ ಅದನ್ನು ನೀವು ಕಂಟ್ರೋಲ್ ಮಾಡಲಿಕ್ಕೆ ನಿಮ್ಮ ಫುಡ್ಡನ್ನು ಸ್ವಲ್ಪ ಮಟ್ಟಿಗೆ ಮಾಡಿಫೈ ಮಾಡ್ಕೋಬೇಕಾಗತ್ತೆ. ಇಷ್ಟೆಲ್ಲ ಮಾಡಿ ಕೂಡ ನೀವು ಬಾಡಿ ಓಡರಿಂದ ಸಫರ್ ಆಗ್ತಾ ಇದ್ದರೆ ನಿಯರ್ ಬೈ ಡರ್ಮಟಾಲಜಿಸ್ಟ್ ಅಥವಾ ಚರ್ಮ ರೋಗ ವೈದ್ಯರನ್ನು ಕನ್ಸಲ್ಟ್ ಮಾಡ್ಕೊಳ್ಳಿ. Hope it helps. Bye.